ಇನ್ನು ಬೆಳಗಾವಿಯಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಸ್ಪರ್ಧೆಯಿಂದ ಬಿಜೆಪಿಯಲ್ಲಿ ಅಸಮಾಧಾನ ಆಗಿರೋ ವಿಚಾರ ಬಗ್ಗೆ ರಾಜ್ಯಸಭಾ ಸದಸ್ಯ eranna kadadi ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. BJP ಗೆಲ್ಲುವ ಕುದುರೆ, ಮೋದಿ 3ನೇ ಬಾರಿ ಪ್ರಧಾನಿ ಆಗ್ತಾರೆ ಅಂತ ಹುಬ್ಬಳ್ಳಿಯಲ್ಲಿ ರಾಜ್ಯಸಭಾ ಸದಸ್ಯ eranna kadadi ಹೇಳಿಕೆ ಕೊಟ್ಟಿರುವಂತದ್ದು. ಗೆಲ್ಲುವ ಕುದುರೆಗೆ, ಗೆಲ್ಲುವ ಸ್ಥಾನಗಳಿಗೆ ಸಾಕಷ್ಟು ಡಿಮ್ಯಾಂಡ್ ಇರುತ್ತೆ, ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಅಸಮಾಧಾನ ಕೆಲ ಕಾಲ ಮಾತ್ರ ಇರುತ್ತೆ, ಅದಾದ್ಮೇಲೆ ಎಲ್ಲರೂ ಕೂಡ ಸರಿಯಾಗ್ತಾರೆ. ನಾಯಕರ ಅಸಮಾಧಾನ ಸರಿಪಡಿಸುವಂತಹ ಕೆಲಸ ಆಗುತ್ತೆ. ಯಾವುದೇ ಭಿನ್ನಮತ ಇಲ್ಲ, ನಮ್ಮಲ್ಲಿ ಒಂದೇ ಮತ, ಅದು BJP ಮತ ಅಂತ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಒಂದು ಸಂಘಟಿತ ಪಕ್ಷವಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಜಗದೀಶ್ ಶೆಟ್ಟರ್ ಅವರನ್ನ ಗೆಲ್ಲಿಸುವಂತಹ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡ್ತಾರೆ ಅಂತ ರಾಜ್ಯಸಭಾ ಸದಸ್ಯ eranna kadadi ಹುಬ್ಬಳ್ಳಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಪಾರ್ಟಿ ಗೆಲ್ಲುವ ಕುದುರೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇಡೀ ದೇಶದ ಜನ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡುವಂಥದ್ದು ಎಷ್ಟು ಆತುರವಾಗಿ ಕುಂತಿದ್ದಾರೆ. ಹೀಗಾಗಿ ಎಲ್ಲ ಗೆಲ್ಲುವ ಕುದುರೆಗಳಿಗೆ ಡಿಮ್ಯಾಂಡ್ ಜಾಸ್ತಿ ಅದ, ಗೆಲ್ಲುವಂಥ ಸ್ಥಾನಗಳಿಗೂ ಡಿಮ್ಯಾಂಡ್ ಜಾಸ್ತಿ ಅದ. ಹೀಗಾಗಿ ಸಹಜವಾಗಿ ಯಾರಿಗೆ ಟಿಕೆಟ್ ಸಿಗ್ತದ, ಯಾರಿಗೆ ಸಿಗೋದಿಲ್ಲ, ಸಿಗಲ್ದವರು ಅಸಮಾಧಾನ ವ್ಯಕ್ತ ಮಾಡ್ತಾರೆ. ಆದ್ರೆ ಅಸಮಾಧಾನ ಕೇವಲ ಕೆಲವು ದಿನ ಮಾತ್ರ ಇರ್ತದೆ. ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಒಂದು ಸಂಘಟಿತವಾಗಿ ನಡೀತಾ ಇದೆ. ಅದನ್ನು ಸರಿ ಮಾಡ್ಕೊಂಡು ಮುಂದೆ ಹೋಗ್ತಕ್ಕಂಥ ಕೆಲಸ BJP ಮಾಡ್ತದೆ.
ಸರ್, ಬೆಳಗಾವಿ ಲೋಕಸಭಾ ಚುನಾವಣೆ ಪ್ರಚಾರದಿಂದ ಕೆಲವರು ದೂರ ಇದ್ದಾರಲ್ಲ ಸರ್?
ಯಾರು ದೂರ ಇಲ್ಲ, ಎಲ್ಲರೂ ಪ್ರಚಾರದೊಳಗೆ ತೊಡಗಿಸ್ಕೊಂಡಿವಿ. ಪ್ರಾರಂಭ ಆಗಿದೆ ಪ್ರಚಾರ.
ಶೆಟ್ಟರ್ಗೆ ಟಿಕೆಟ್ ನಂತರ ಮುನಿಸು ಇನ್ನೂ ದೂರ ಆಗಿಲ್ಲ ಅನ್ಸುತ್ತೆ.
ಯಾರು?
ಶೆಟ್ಟರ್ ಅವರಿಗೆ ಟಿಕೆಟ್ ನಂತರ ಇನ್ನೂ ಮುನಿಸು ದೂರ ಆಗಿಲ್ವಾ?
ಇಲ್ಲ ಇಲ್ಲ, ನಾವೆಲ್ಲ ಒಟ್ಟಿಗೆ ಬಂದೀವಿ, ಸಭೆ ಮಾಡಿದ್ದೀವಿ, ಪತ್ರಿಕಾಗೋಷ್ಠಿ ಮಾಡಿದ್ದೀವಿ, ಪ್ರವಾಸ ಪ್ರಾರಂಭ ಆಗ್ಯದ. ಯಾರ್ಯಾರನ್ನ ಯಾವ್ಯಾವ ಭಾಗದಾಗ ಕಳಿಸ್ಬೇಕು ಆ ಭಾಗದಾಗ ಅವ್ರ ಜೊತೆ ಕಳಿಸ್ತಾ ಇದ್ದೀವಿ. ದೇವಸ್ಥಾನಗಳು, ಮಠ ಮಂದಿರಗಳು, ಪಕ್ಷದ ಮುಖಂಡರು, ಸಮಾಜದ ಮುಖಂಡರು ಎಲ್ಲರನ್ನು ಭೇಟಿ ಆಗ್ತಕ್ಕಂಥ ಕೆಲಸ ನಡೆದದ. ಒಳ್ಳೆಯ ರೀತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.